ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗಲ್ಲಿ ನೋಡಿ, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಮೊದಲನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ಚೆಂಡನ್ನು ವೇಗವಾಗಿ ಎಸೆದು ಗೋಲು ಗಳಿಸಲು ಭುಜಗಳಲ್ಲಿ ಡ್ಯಾಶ್ ಅವಶ್ಯಕತೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸ್ಫೋಟಕತ್ವದ ಅವಶ್ಯಕತೆ ಇದೆ. ಎರಡನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ಚೆಂಡನ್ನು ಗೋಲು ಗಳಿಸಲು ಹಾಗೂ ಸಮರ್ಪಕವಾಗಿ ಪಾಸ್ ನೀಡಲು ಡ್ಯಾಶ್ ಅವಶ್ಯಕತೆ ಇರುತ್ತದೆ. ಉತ್ತರ ವೇಗದ ಅವಶ್ಯಕತೆ ಇರುತ್ತದೆ. ಮೂರನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ಎದುರಾಳಿಗಳನ್ನು ನಿಯಂತ್ರಣದಲ್ಲಿಡುವುದಕ್ಕೆ ಡ್ಯಾಶ್ ತಂತ್ರಗಳು ಎನ್ನುವರು. ಉತ್ತರ ಋಣಾತ್ಮಕ ತಂತ್ರಗಳು ಎನ್ನುವರು. ನಾಲ್ಕನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ರಕ್ಷಣಾ ಆಟಗಾರರಿಂದ ತಪ್ಪಿಸಿ ಗೋಲುಗೊಳಿಸುವುದಕ್ಕೆ ಡ್ಯಾಶ್ ತಂತ್ರಗಳು ಎನ್ನುವರು. ಉತ್ತರ ಆಕ್ರಮಣಕಾರಿ ತಂತ್ರಗಳು ಎನ್ನುವರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಯಲ್ಲಿರುವಂತಹ ಇನ್ಫಾರ್ಮೇಷನ್ನ ಬಿ ಪಟ್ಟಿ ಜೊತೆಗೆ ಹೊಂದಿಸ್ಕೋಬೇಕು ಮಕ್ಕಳ. ನೋಡಿ, ಮೊದಲನೇದಾಗಿ ಅಂಕಣದುದ್ದಕ್ಕೂ ಆಡಲು, ಇದಕ್ಕೆ ಸರಿಯಾದ ಉತ್ತರ ಕಷ್ಟ ಸಹಿಷ್ಣುತೆ ಅವಶ್ಯಕತೆ. ಅಂಕಣದುದ್ದಕ್ಕೂ ಆಡಲು ಕಷ್ಟ ಸಹಿಷ್ಣುತೆ ಅವಶ್ಯಕತೆ. ಎರಡನೇದಾಗಿ, ಯಶಸ್ವಿಯಾಗಿ ಪಾಸ್ ಮಾಡಲು, ಉತ್ತರ ನಿಖರತೆ ಅವಶ್ಯಕತೆ. ಯಶಸ್ವಿಯಾಗಿ ಪಾಸ್ ಮಾಡಲು ನಿಖರತೆ ಅವಶ್ಯಕತೆ. ಮೂರನೇದಾಗಿ, ಬಾಲನ್ನು ಕಸಿಯಲು ಹಾಗೂ ಗೋಲು ಗಳಿಸಲು, ಉತ್ತರ ವೇಗ ಅವಶ್ಯಕ. ಬಾಲನ್ನು ಕಸಿಯಲು ಹಾಗೂ ಗೋಲು ಗಳಿಸಲು ವೇಗ ಅವಶ್ಯಕ. ನಾಲ್ಕನೇದಾಗಿ, ಚಲನೆಗಳನ್ನು ತ್ವರಿತಗತಿಯಲ್ಲಿ ಬದಲಾಯಿಸಲು, ಉತ್ತರ ಚಪಲತೆ ಅವಶ್ಯಕ. ಚಲನೆಯನ್ನು ತ್ವರಿತಗತಿಯಲ್ಲಿ ಬದಲಾಯಿಸಲು ಚಪಲತೆ ಅವಶ್ಯಕ. ಹ್ಯಾಂಡ್ಬಾಲ್ ತಂಡದಲ್ಲಿ ಉತ್ತರ 12 ಆಟಗಾರರಿರುತ್ತಾರೆ. ಹ್ಯಾಂಡ್ಬಾಲ್ ತಂಡದಲ್ಲಿ 12 ಆಟಗಾರರಿರುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಹ್ಯಾಂಡ್ಬಾಲ್ ಆಟದ ರಕ್ಷಣಾತ್ಮಕ ತಂತ್ರಗಳನ್ನು ತಿಳಿಸಿ.
ಉತ್ತರ: ಎಲ್ಲ ರಕ್ಷಣಾ ಆಟಗಾರರು ಚೆಂಡನ್ನು ತರುವ ದಾಳಿಗಾರರನ್ನು ತಡೆಗಟ್ಟುವುದು. ಕೆಲವು ರಕ್ಷಣಾ ಆಟಗಾರರು ಪಕ್ಕದಲ್ಲಿರುವ ದಾಳಿಗಾರರನ್ನು ಮಾತ್ರ ತಡೆಗಟ್ಟಲು ಪ್ರಯತ್ನಿಸಬೇಕು. ತಮ್ಮ ವಲಯವನ್ನು ಬಿಡದೆ ಅದೇ ಸ್ಥಾನದಿಂದ ಎದುರಾಳಿಗಳನ್ನು ತಡೆಗಟ್ಟುವುದು. ಪ್ರಶ್ನೆ 2: ಹ್ಯಾಂಡ್ಬಾಲ್ ಆಟಗಾರರಿಗೆ ಕಷ್ಟ ಸಹಿಷ್ಣುತೆ ಅವಶ್ಯಕತೆ ಕುರಿತು ಬರೆಯಿರಿ. ಉತ್ತರ: ಹ್ಯಾಂಡ್ಬಾಲ್ ಆಟಗಾರನು ಆಕ್ರಮಣ ಹಾಗೂ ರಕ್ಷಣೆಗಾಗಿ ಅಂಕಣದುದ್ದಕ್ಕೂ ಓಡಾಡಬೇಕಾಗಿರುವುದರಿಂದ ಕಷ್ಟ ಸಹಿಷ್ಣುತೆ ಅವಶ್ಯಕ. ಪ್ರಶ್ನೆ 3: ಹ್ಯಾಂಡ್ಬಾಲ್ ಆಟದಲ್ಲಿ ನಿಖರತೆ ಹಾಗೂ ಚಪಲತೆಯ ಅವಶ್ಯಕತೆಯ ಬಗ್ಗೆ ತಿಳಿಸಿ. ಉತ್ತರ: ಚೆಂಡನ್ನು ಯಶಸ್ವಿಯಾಗಿ ಪಾಸ್ ಮಾಡಲು ಹಾಗೂ ಗೋಲನ್ನು ಗಳಿಸಲು ನಿಖರತೆ ಅವಶ್ಯಕತೆ. ಎದುರಾಳಿಯ ಚಲನವಲನಕ್ಕೆ ಅನುಗುಣವಾಗಿ ತಮ್ಮ ಚಲನೆಯನ್ನು ತ್ವರಿತಗೊಳಿಸಲು ಚಪಲತೆ ಅವಶ್ಯಕ. ಪ್ರಶ್ನೆ 4: ಹ್ಯಾಂಡ್ಬಾಲ್ ಆಟಗಾರನ ಗುಣಲಕ್ಷಣಗಳನ್ನು ಬರೆಯಿರಿ. ಉತ್ತರ: ಹ್ಯಾಂಡ್ಬಾಲ್ ಆಟಗಾರನ ಗುಣಲಕ್ಷಣಗಳು: ಕಷ್ಟ ಸಹಿಷ್ಣುತೆ ಅವಶ್ಯಕ, ಚಪಲತೆ ಅವಶ್ಯಕ, ಕಣ್ಣು ಹಾಗೂ ಕೈಗಳ ಸಂಯೋಜನೆ ಅವಶ್ಯಕ, ನಿಖರತೆ ಅವಶ್ಯಕ, ವೇಗ ಅವಶ್ಯಕ ಹಾಗೂ ಮೈಮಣಿತ ಅವಶ್ಯಕ. ಇವಿಷ್ಟೂ ಹ್ಯಾಂಡ್ಬಾಲ್ ಆಟಗಾರನಿಗೆ ಇರಬೇಕಾದಂತಹ ಗುಣಲಕ್ಷಣಗಳು. ಮಕ್ಕಳ, ಇಲ್ಲಿಗೆ 9ನೇ ತರಗತಿಯ ದೈಹಿಕ ಶಿಕ್ಷಣದ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.